Adhya newsಗೆ ಸ್ವಾಗತ. ಚನ್ನಗಿರಿ ಪಟ್ಟಣದ ಅಮರ್ ಮೆಡಿಕಲ್ ಸ್ಟೋರ್ನ ಮಾಲೀಕ ಅಮ್ಜದ್ ನಡೆಸಿರುವ ಒಂದು ಅಮಾನವೀಯ ಕೃತ್ಯವನ್ನು ಖಂಡಿಸಿ ಚನ್ನಗಿರಿಯ ವಿಶ್ವ ಹಿಂದೂ ಪರಿಷತ್, ಬಜರಂಗದಳ ಮತ್ತು ಕನ್ನಡಪರ ಸಂಘಟನೆಗಳು ತೀವ್ರವಾಗಿ ಖಂಡಿಸಿದ್ದು, ಸೋಮವಾರ ಪ್ರತಿಭಟನೆ ಹಾಗೂ ಚನ್ನಗಿರಿ ಸ್ವಯಂ ಪ್ರೇರಿತ ಬಂದ್ಗೆ ಕರೆ ನೀಡಿದ್ದೇವೆ. ಈ ಕುರಿತು ಮಾಧ್ಯಮದೊಂದಿಗೆ ವಿಶ್ವ ಹಿಂದೂ ಪರಿಷತ್ನ ಸಂಚಾಲಕ ಮಂಜುನಾಥ್ ಮಾತಾಡಿರುವ ಸುದ್ದಿಗೋಷ್ಠಿ ನಿಮ್ಮ ಮುಂದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಮಾಹಿತಿ ಅದರ ಮೂಲಕ ನಾವು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ವಿ ಓರಲ್ ಆಗಿ. ಹಾಗಾಗಿ ನಾವು ಅವರನ್ನ ಸಂಪರ್ಕ ಮಾಡಿದ ಒಂದು ಗಂಟೆನಲ್ಲೇ ಆ ಅಪರಾಧಿನ, ಆ ಕಾಮುಕನನ್ನ ಹಿಡಿದು ಬಂಧಿಸಿದ್ದಾರೆ. ದಾವಣಗೆರೆಯಲ್ಲಿ ಸ್ಟೇಷನಲ್ಲಿ ಇಟ್ಟಿದ್ದಾರೆ. ಆ ಪ್ರಯುಕ್ತ ಸಮಾಜದಲ್ಲಿ ಜಾಗೃತಿ ಮೂಡಿಸ್ಬೇಕು. ಹಿಂದೂ ಸಮಾಜದಲ್ಲಿ ವಿಶೇಷವಾಗಿ ಮಾತೆಯರಲ್ಲಿ, ಹೆಣ್ಣು ಮಕ್ಕಳಲ್ಲಿ, ಶಾಲಾ ಕಾಲೇಜಿಗೆ ಹೋಗೋ ಮಕ್ಕಳಲ್ಲಿ ಜಾಗೃತಿ ಮೂಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹಾಗೆ ಬೇರೆ ಬೇರೆ ಸಂಘಟನೆಗಳು, ಹಿಂದೂ ಸಂಘಟನೆಗಳು ಅಥವಾ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಟನೆಗಳು, ಈ ಥರ ಎಲ್ಲ ಸಂಘಟನೆಗಳ ಸಹಕಾರ ತಗೊಂಡು ಸೋಮವಾರ, ನಾಡಿದ್ದು ಏನು 3ನೇ ತಾರೀಕು ಸೋಮವಾರ ಇದೆ, ಅವತ್ತು ಒಂದು ಬೃಹತ್ ಪ್ರತಿಭಟನೆ ಹಾಗೂ ಸ್ವಯಂ ಪ್ರೇರಿತ ಚನ್ನಗಿರಿ ಬಂದ್ ಕಾರ್ಯಕ್ರಮನ ಕರೆ ಕೊಡ್ತಾ ಇದೆ. ಇದನ್ನ ವ್ಯಾಪಕವಾಗಿ ಪ್ರಚಾರ ಸಿಗಬೇಕು ಅನ್ನೋ ದೃಷ್ಟಿಯಿಂದ ತಮ್ಮಗಳ ಗಮನಕ್ಕೆ ಈ ವಿಚಾರ ತರ್ತಾ ಇದೆ. ಇನ್ನು ಈ ಹೇಗಿರ್ಬೇಕಪ್ಪ ಈ ಪ್ರಚಾರ ಅಥವಾ ನಮ್ಮ ನಡವಳಿಕೆ, ಈ ಬೃಹತ್ ಮೆರವಣಿಗೆ ಅಂತ ಹೇಳಿದ್ರೆ, ಇಲ್ಲಿ ತನಕ ಏನಾಗಿದೆ ಇದು ಮುಂದೆ ಆಗಬಾರ್ದು ಹಿಂದೂ ಸಮಾಜಕ್ಕೆ. ಆ ದೃಷ್ಟಿಯಿಂದ ನಾವೆಲ್ಲರೂ ಇದು ನಮ್ಮನೆಯಲ್ಲೇ ಏನೋ ನಮ್ಮವ್ರಿಗೇನೆ ಆಗ್ಬಿಟ್ಟಿದೆಯೇನೋ ಅನ್ನೋ ರೀತಿನಲ್ಲಿ ಕೆಲಸ ಮಾಡಬೇಕಾಗಿದೆ. ಆದ್ರೆ ಜಾಗೃತಿಯಿಂದ, ಎಚ್ಚರಿಕೆಯಿಂದ ಕೆಲಸ ಮಾಡಬೇಕು. ನಾವು ಇನ್ನೇನೋ ಮಾಡೋದಕ್ಕೆ ಹೋಗಿ ಇನ್ನೇನೋ ಆಗ್ಬಾರ್ದು. ಹಾಗಾಗಿ ಏನಿವತ್ತು ನಡೆದಿದೆ ಅದನ್ನ ಖಂಡಿಸಿ ನಮ್ಮ ತಾಲ್ಲೂಕಿನ ಎಲ್ಲ ಜನಕ್ಕೆ ಈಗಾಗಲೇ ಗೊತ್ತಾಗ್ತಾ ಇದೆ, ರಾಜ್ಯದಾದ್ಯಂತ ಇದು ಸುದ್ದಿ ಆಗ್ತಾ ಇದೆ. ಆದರೂ ಕೂಡ ನಾಡಿದ್ದು ಏನಿದೆ ಪ್ರತಿಭಟನೆ, ಇದನ್ನ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ನಾನು ನನ್ನ ಸಂಘಟನೆಯ ಪರವಾಗಿ ಮನವಿ ಮಾಡ್ಕೊತೀನಿ. ನಮ್ಮ ನಿರೀಕ್ಷೆ ಹಿಂದೂ ಸಮಾಜ ಈಗಲೂ ಜಾಗೃತಿ ಆಗದೆ ಹೋದ್ರೆ ಸಾವಿರಾರು ಜನ ಸಂಖ್ಯೆನಲ್ಲಿ ಜನ ಸೇರ್ತಾರೆ.
ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರ್ತಾರೆ.
ಈ ತರದ ಏನೋ ವಿಕೃತ ಕಾಮಿಯ ಈ ಕೆಲಸ ನಡೀತಿದೆ, ಅವನಿಗೆ ಅದನ್ನ ತಡೆಯೋದಕ್ಕೆ ಬಹಳ ಟೆಕ್ನಿಕಲ್ ಇದಿರುತ್ತೆ.
ಅದು 1,40,000 99,000 ಆಗ್ಬೋದು. ಇಲ್ಲ, ಒಳ್ಳೇದು ತಡವಾಗ ಸ್ಟಾರ್ಟ್ ಎಷ್ಟೊತ್ತಿಗೆ ಮಾಡ್ರಿ?
ಆಂಜನೇಯನ ದೇವಸ್ಥಾನ 11 ಗಂಟೆಗೆ ಊರ್ ಬಾಗಿಲ ಆಂಜನೇಯನ ದೇವಸ್ಥಾನದ ಹತ್ರ
ಒಂದ್ ಟೈಮ್ 11 ಗಂಟೆಗೆ. ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ?
10:30 ಹೇಳಿದ್ರೆ 10:30 ಗಂಟೆ.
ಏ ಸುಮ್ಮನೆ
ಎಲ್ಲ ಬಾಂಧವರು ಸೇರೋದಕ್ಕೆ ಮನವಿ
ಸರಿ ಇದೆ.
ನಾನು ಇದು
ಮಾಡ್ಕೋತೀವಿ. ಸಂಘಟನೆಗಳು, ಎಲ್ಲ ಮಹಿಳಾ
ಹಿರಿಯರು ಚೌಡಯ್ಯನ ದೇವಸ್ಥಾನ
ಶಾಲಾ ಕಾಲೇಜ್.
ಕಾರ್ಯಗಳ ಬಂಧುಗಳು ಅಲ್ಲಿ 11 ಗಂಟೆಗೆ ಸೇರೋದಕ್ಕೆ ನಮ್ಮ ಮನವಿ ಇದೆ.
ಇದೆ. ಹಿರಿಯರು ಚೌಡಯ್ಯನ ದೇವಸ್ಥಾನ. ಹಿರಿಯರು ಚೌಡಯ್ಯ.
ಆಂಜನೇಯನ.
ಅಲ್ಲಿಂದ ಕಲ್ಸಾಗರ್ ರಸ್ತೆ,
ಅಲ್ಲಿಂದ ಕಲ್ಸಾಗರ್ ರಸ್ತೆ,
ಬೇಡ ಬೇಡ, ಸಂತೋಷಕ್ಕೆ ಕೊಟ್ಟಾಡ್ತೀವಿ.
ಗಣಪತಿ ವೃತ್ತ,
ಕೋಟೆ ಸರ್ಕಲ್.
ಕೋಟೆ ಸರ್ಕಲ್.
ಕೋಟೆ ಸರ್ಕಲ್ ಮೇಲೆ ಅಲ್ಲೇ ಇರ್ಲಿ ಬಿಡ್ರಿ.
ಏ ಅಲ್ಲ.
ಅಲ್ಲ.
ನಾವು ಅದನ್ನ ಈಗಿಂದಲೇ ಈಗ ನಮ್ಮ ಸಂಘಟನೆ ಹುಡುಗರು ನಾವೆಲ್ಲ ಸೇರಿ ಯಾವ ಇಲಾಖೆಗೆ ಏನೇನು ಕೊಡಬೇಕು ಎಲ್ಲ ಕೊಟ್ಟು ಸೋಮವಾರ 11 ಗಂಟೆ ಸರಿಯಾಗಿ ಊರಬಾಗಿಲು ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಚನ್ನಗಿರಿಯ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಒಂದು ಈ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ಮಾಡ್ತೀವಿ.
ಅಹಲ್ಯಾಬಾಯಿ ಹೋಳ್ಕರ್ ಅವರ 300 ವರ್ಷದ ಜಯಂತಿನ ನಾವು ಮಾಡ್ತಾ ಇದ್ವಿ ಸಂಘಟನೆ ವತಿಯಿಂದ, ದೇಶದಾದ್ಯಂತ ನಡೀತಾ ಇತ್ತು. ನಾವು ಅವತ್ತೆಲ್ಲ ನಮ್ಮ ಕಮಲಮ್ಮನವರು ಇದ್ರು ಪುರಸಭಾ ಸದಸ್ಯರು, ನಾವೆಲ್ಲ ಹೋಗ್ಬಿಟ್ಟು ಆ ಮಕ್ಕಳನ್ನ ಕೂರಿಸ್ಕೊಂಡ್ಬಿಟ್ಟು ಮಾತೆಯವ್ರ ಬಗ್ಗೆ ಹೇಳಿದ್ವಿ. ಅಲ್ಲಿ ನನಗೆ ಆಶ್ಚರ್ಯ ಆಯಿತು, ಒಬ್ಬ ಮುಸ್ಲಿಂ ಮಹಿಳೆ ಅಲ್ಲಿ ಇನ್ಚಾರ್ಜ್ ಮಾಡ್ತಾರೆ, ಅವತ್ತು ವಾರ್ಡನ್ ಇರಲಿಲ್ಲ, ಅವರ ಅಸಿಸ್ಟೆಂಟ್ ಅನ್ಸುತ್ತೆ. ಇದೆಲ್ಲ ನಮ್ಮ ಹಿಂದೂ ಸಮಾಜಕ್ಕೆ ಎಷ್ಟು ಹೊಡೆತ ಆಗುತ್ತೆ ಅಂತ ಹೇಳಿದ್ರೆ, ನೀವು ಅಂದಂಗೆ ಈ ತರಹದ ಕೆಲಸಗಳು ನಡೀತಾ ಇದೆ. ಇದು ಇವತ್ತು ಒಬ್ಬ ಶಿವಾಜಿ ಅಥವಾ ಒಬ್ಬ ವಿವೇಕಾನಂದ ಬಂದ್ರೆ ಜನ ಮನೆ ಮನೆಗೂ ಹುಟ್ಟು ಬರ್ಬೇಕಾಗಿದೆ, ಮನೆ ಮನೆಗೂ ಝಾನ್ಸಿ ರಾಣಿ ಅಂತ ಹುಟ್ಟು ಬರ್ಬೇಕಾಗಿದೆ. ಅವಾಗ ಮಾತ್ರ ಈ ಸಂಸ್ಕೃತಿನ ಉಳಿಸೋದಕ್ಕೆ ಸಾಧ್ಯ ಅಂತ ನಮ್ಮ ಇದು
ಇನ್ಫಾರ್ಮೇಶನ್
ಇದಾಗತ್ತೆ ಅನ್ಸುತ್ತೆ. ಆದ್ರೆ ಅವ್ರು ಹೇಳೋದು ಹೆಣ ಎತ್ತದಕ್ಕೆ ಯಾರೂ ಇಲ್ಲ, ಮತ್ತೆ ನೀವು ಆ ತರದವ್ರನ್ನ ಜೋಡಿಸಿ ಬೇಕಾದ್ರೆ ಅವ್ರನ್ನ ತೆಗಿತೀವಿ ಅಂತ ಹೇಳ್ತಾರೆ.
ಬಹುಶಃ ಹಿಂದೆ ಪ್ರಕರಣ ಆಯ್ತಲ್ಲ ಸರ್, ಅವರಿಂದಾನೇ ಎಲ್ಲ ಮಾಹಿತಿಗಳು ಲೀಕ್ ಔಟ್ ಆಗಿ
ಅದೇ ಸ್ವಲ್ಪ ಮತ್ತೆ ಅದೇ ಹೇಳ್ತಿದ್ದಾರೆ.
ಪ್ರಕರಣ ಏನಾಯ್ತು
ಅಂತರಿಗೆ
ಅದು ಒಂಚೂರು ಸ್ಟ್ರಾಂಗ್ ಮಾಡ್ಬೋದು ಸರ್.
ಕೆಲಸ ಮಾಡಕ್ ಕೊಡ್ರಿ. ಸುಮ್ನೆ ಹೋಮ್ ಗಾರ್ಡ್ ನಮ್ಮಲ್ಲೂ ಇಲ್ವಾ? ಹೋಮ್ ಗಾರ್ಡ್ ಕೆಲಸ ಮಾಡ್ಕೊಂಡಿಲ್ವಾ?
ಬೇಕಾದಷ್ಟು ಮಾಡ್ಬೋದು ಸರ್ ಅದು.
ಅವರು ಏನ್ ಎತ್ತಲ್ವಾ? ದುಡ್ಡು ಕೊಡ್ತಾರೆ ಅಂದ್ರೆ ಎಲ್ಲಾರು ಮಾಡ್ತಾರೆ.
ಸಮಾಜದಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸ ವಿಶ್ವ ಹಿಂದೂ ಪರಿಷತ್ತು, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ 100 ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದೆ. ಈ ಇವತ್ತಿನ ಪ್ರಕರಣಕ್ಕೆ ನಿಮ್ಮ ಸಹಕಾರ ಬಹಳ ಅಗತ್ಯ ಇದೆ. ಯಾವುದೋ ಒಂದು ಟೆಕ್ನಿಕ್ ನಾವು ಕಾನೂನು ತಜ್ಞರನ್ನ ಕಂಡಿದ್ವಿ, ಜೀವ ಬರುತ್ತೆ, ಅವ್ರ ಪರವಾಗಿ ನೀವ್ ಹೇಳಿದ್ರೆ ಬರಲ್ಲ ಅಂತ. ಅದಾದ್ಮೇಲೆ ನಾವು ಆ ತರಹದ ಇವ್ರನ್ನ ತಾಲೂಕಿಗೆ ಸೀಮಿತ ಆಗಿದೆ. ಆದ್ರೆ ಅದೇ ತರಹದ ಸ್ವರೂಪ ಏನಾದ್ರೂ ಬೇರೆ ಅಲ್ಲಿಯ ಹಿರಿಯರು ಅದನ್ನ ಗಮನಕ್ಕೆ ತಗೋತಾರೆ.
ಸಂಘಟನೆ
ಇದೆ. ಹಾಗಾಗಿ ನಾವು ಸೋಮವಾರ ವಾಲಂಟಿಯರ್ ವೈಯಕ್ತಿಕವಾಗಿ ಎಲ್ಲ ಸಂಘಟನೆಗಳು, ಎಲ್ಲ ಮಹಿಳಾ ಸಂಘಗಳು, ಅತಿ ಹೆಚ್ಚು ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಕ್ಕೆ ನಾವು ಎಲ್ಲ ಸಿದ್ಧವಾಗಿದ್ದೀವಿ. ಏನಪ್ಪಾ ಅಂದ್ರೆ ಈಗ ಅಲ್ಲೂ ಅಷ್ಟೇ ಡಿಗ್ರಿ ಕಾಲೇಜಿಂದ ಹೆಣ್ಮಕ್ಳು ಬರ್ತಾ ಇರ್ತಾರೆ, ಅದ್ ಹೇಳ್ಬೇಕಾ ಬಿಡ್ಬೇಕಾ ಗೊತ್ತಿಲ್ಲ, ನೋವಾಗಿದೆ, ನಾವ್ ಅದನ್ನ ಹೇಳ್ತೀವಿ.
ಹೇಳ್ರಿ, ಹೇಳ್ರಿ.
ಹೆಣ್ಮಕ್ಳು ನಮ್ ಹಿಂದೂ ಹೆಣ್ಮಕ್ಳು ಬರ್ತಾ ಇದ್ರೆ ಅದು ಯಾವ ತರ ಮಾತಾಡ್ತಾರೆ ಅಂತ ನಮ್ ಬಾಯ್ ಬಿಟ್ಟು ಹೇಳಕ್ಕಾಗಲ್ಲ.
ಅಂಗಡಿಗಳೆಲ್ಲ ಹಾಕೊಂಡು ಮೂಲ
ಆ ತರ ಎಲ್ಲ ಮಾತಾಡ್ತಾ ಇದ್ದಾರೆ. ಇದರಿಂದ ತುಂಬಾ ನಾವು ಮನ್ನೊಂದಿದೀವಿ ಬಹಳ. ಈ ಸಂಘಟನೆಗೆ ಒಂದು ನಾವು ನಮಸ್ಕಾರ ಮಾಡ್ತೀವಿ. ಈ ಕಾರ್ಯಕ್ರಮ ಯಶಸ್ವಿ ಮಾಡ್ಕೊಡ್ಲಿಕ್ಕೆ ನಾವು ಮಾಡ್ತೀವಿ.
ವ್ಯಾಪಾರ ಮಾಡಂಗಿಲ್ಲಲ್ಲ ಪೊಲೀಸರಿಗೆ.
ನಾವ್ ಎಷ್ಟು ಹೇಳಿದ್ರು ನಾವು ಅದು ರಾಜಕೀಯ ಒತ್ತಡ ಎಷ್ಟು ಸಾರಿ ನಮ್ಮ ಹಿಂದೂ ಹೆಣ್ಮಕ್ಳು ಬಂದ್ರೆ ಕೆಟ್ಟದಾಗಿ ಮಾತಾಡ್ತಾರೆ. ಅಲ್ಲಿ ಹಣ್ಣು ಬೇಕಾ ಹಣ್ಣು ಬೇಕಾ ಅನ್ನೋ ತರ ಇನ್ನೂ ಕೆಟ್ಟ ವರ್ಷದಾಗಿ ಮಾತಾಡ್ತಾರೆ. ಅವೆಲ್ಲ ನಮಗೆ ಬಂದಿದಾವೆ ಗಮನಕ್ಕೆ, ಹುಡುಗಿಯರೆಲ್ಲ ಬಂದ್ ಹೇಳ್ತಾರೆ. ಹಾಗಾಗಿ ಇದನ್ನ ಯಾವ ರೀತಿ ನಿಯಂತ್ರಣ ಮಾಡ್ಬೇಕು ಅಂತ ನಮಗೂ ಅನ್ಸಿತ್ತು. ಈಗ ಸಂಘಟನೆಗಳು ನಮಗೆ ಬಲ ಕೊಟ್ಟಂಗಾಗಿದೆ. ಅದಕ್ಕೋಸ್ಕರ ನಾವು ಅವ್ರ ಜೊತೆಗಿರ್ತೀವಿ. ಈ ಕಾರ್ಯಕ್ರಮದಲ್ಲಿ ನಾವು ಯಶಸ್ವಿ.
ಪುರಸಭೆ.